ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದೇ ಒಂದು ಹನಿ ನೀರೇ ಇಲ್ಲದ ಸುಡುಗಾಡಿನಂತೆ ಇರೋ ಮರುಭೂಮಿಯಲ್ಲಿ ಚೀನಾ ದೇಶ ಮೂರು ದೊಡ್ಡ ವಾರ್ಶಿಪ್ಗಳನ್ನು ನಿರ್ಮಾಣ ಮಾಡ್ತಾ ಇದೆ ಅಂದರೆ ನೀವೆಲ್ಲ ನಂಬ್ತೀರಾ? ಖಂಡಿತ ನಂಬಲೇಬೇಕು. ವಿಡಿಯೋ ಸ್ವಲ್ಪ ಲಾಂಗ್ ಆಗಿದೆ, ಆದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಷ್ಟೇ ಅಲ್ಲ, ವಿಷಯವೂ ಕೂಡ ಅತ್ಯಂತ ಗಂಭೀರವಾಗಿದೆ. ಅದಕ್ಕಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಕಂಪ್ಲೀಟ್ ಆಗಿ ಮಾಹಿತಿಗಳನ್ನು ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ಜಗತ್ತಿನ ಯಾವುದೇ ದೇಶಗಳು ಹನಿ ನೀರೇ ಇಲ್ಲದ ಮರುಭೂಮಿಯಲ್ಲಿ ಹಡಗುಗಳನ್ನು ನಿರ್ಮಾಣ ಮಾಡಿರೋದು ಇತಿಹಾಸದಲ್ಲೇ ಇಲ್ಲ. ಆದರೆ ಚೀನಾ ದೇಶದ ಮರುಭೂಮಿಯ ಈ ಸ್ಯಾಟಲೈಟ್ ಚಿತ್ರವನ್ನೊಮ್ಮೆ ಗಮನವಿಟ್ಟು ನೋಡಿ. ಈಗ ಈ ಚಿತ್ರವನ್ನು ಸಮುದ್ರದ ಮೇಲಿರುವ ಒಂದು ನಿಜವಾದ ಏರ್ಕ್ರಾಫ್ಟ್ ಕ್ಯಾರಿಯರ್ನ ಚಿತ್ರಕ್ಕೆ ಹೋಲಿಕೆ ಮಾಡಿ ನೋಡಿ. ಎರಡೂ ಚಿತ್ರಗಳಲ್ಲಿ ಇರುವ ಸಮಾನತೆಗಳನ್ನು ನೀವು ಸ್ಪಷ್ಟವಾಗಿ ನೋಡ್ಬೋದು. ಸ್ನೇಹಿತರೆ, ಏರ್ಕ್ರಾಫ್ಟ್ ಕ್ಯಾರಿಯರ್ನ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರ್ಬೋದು. ಅದನ್ನ ತೇಲಾಡುವ ಒಂದು ಸಂಪೂರ್ಣ ಏರ್ ಬೇಸ್ ಅಂತಾನೆ ಹೇಳ್ತಾರೆ. ಅದೆಷ್ಟು ವಿಶಾಲವಾಗಿರುತ್ತೆ ಅಂದರೆ ಅದರಲ್ಲಿ ಒಂದು ರನ್ವೇ ಸೇರಿದಂತೆ ಹಲವಾರು ಯುದ್ಧ ವಿಮಾನಗಳು, ಆಧುನಿಕ ರಡಾರ್ ಸಿಸ್ಟಮ್ಗಳು, ಹಲವಾರು ರೀತಿಯ ಮಿಸೈಲ್ಗಳು ಸೇರಿದಂತೆ ನೂರಾರು ಮಂದಿ ಸೈನಿಕರು ಮತ್ತು ಸಿಬ್ಬಂದಿಗಳು ಕೂಡ ಈ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ನಲ್ಲಿ ತಮ್ಮ ಡ್ಯೂಟಿ ಮಾಡ್ಕೊಂಡಿರ್ತಾರೆ. ಇವೆಲ್ಲ ಏನೇ ಇದ್ರೂ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಮುಂದಕ್ಕೆ ಹೋಗೋದಕ್ಕೆ ಪ್ರಮುಖವಾಗಿ ಅದಕ್ಕೆ ಬೇಕಾಗಿರೋದು ನೀರು, ಹೌದು ತಾನೇ? ಆದರೆ ಅಮೆರಿಕದ ನೇವಲ್ ಇನ್ಸ್ಟಿಟ್ಯೂಟ್ ಬಿಡುಗಡೆ ಮಾಡಿರುವ ಈ ಸ್ಯಾಟಲೈಟ್ ಚಿತ್ರಗಳಲ್ಲಿ ಇಂತಹ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳನ್ನು ಚೀನಾ ದೇಶ ತನ್ನ ಬಂಜರು ಮರುಭೂಮಿಯಲ್ಲಿ ನಿರ್ಮಾಣ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, ಇದೇ ಚೀನಾದ ಟಕ್ಲಮಕಾನ್ ಡೆಸರ್ಟ್. ಸುಮಾರು 3 ಲಕ್ಷ ಕಿಲೋಮೀಟರ್ ಸುತ್ತಳತೆ ಹೊಂದಿರುವ ಒಂದು ದೊಡ್ಡ ಯಾವುದೇ ಜನವಸತಿ ಇಲ್ಲದ ಮರುಭೂಮಿ ಇದು. ಅತ್ಯಂತ ಪ್ರತಿಕೂಲ ವಾತಾವರಣ ಇರುವ ಈ ಡೆಸರ್ಟ್ನಲ್ಲಿ ಚೀನಾ ಒಂದೆರಡಲ್ಲ, ಇಡೀ ಒಂದು ನೇವಲ್ ಬೇಸನ್ನೇ ನಿರ್ಮಾಣ ಮಾಡ್ತಾ ಇದೆ. ಹೌದು, ಉದಾಹರಣೆಗೆ ಈ ಸ್ಯಾಟಲೈಟ್ ಚಿತ್ರವನ್ನೊಮ್ಮೆ ನೋಡಿ. ಇದೊಂದು ನೇವಲ್ ಬೇಸ್ನ ರೆಪ್ಲಿಕಾ. ಈಗ ಈ ರೆಪ್ಲಿಕಾದ ಪಕ್ಕದಲ್ಲಿರುವ ಒರಿಜಿನಲ್ ನೇವಲ್ ಬೇಸ್ನ ಚಿತ್ರವನ್ನು ನೋಡಿ. ಎರಡರಲ್ಲೂ ಇರುವ ಸಾಮ್ಯತೆಗಳನ್ನು ನೀವು ಸ್ಪಷ್ಟವಾಗಿ ನೋಡ್ಬೋದು. ಈ ಒರಿಜಿನಲ್ ಚಿತ್ರ ಎಲ್ಲಿದ್ದು ಗೊತ್ತಾ? ನಮ್ಮ ಭಾರತದ ಮಾರಿಷಸ್ ದ್ವೀಪದಲ್ಲಿರುವ ಭಾರತೀಯ ನೌಕಾಪಡೆಯ ನೇವಲ್ ಬೇಸ್ನ ಚಿತ್ರ ಇದು. ಈಗ ನಿಮಗೆ ಅರ್ಥ ಆಗಿರ್ಬೋದು ವಿಷಯ ಎಷ್ಟು ಗಂಭೀರವಾಗಿದೆ ಅನ್ನೋದು. ಯಾಕಂದ್ರೆ ಚೀನಾ ತನ್ನ ಟಕ್ಲಮಕಾನ್ ಡೆಸರ್ಟ್ನಲ್ಲಿ ನಿರ್ಮಾಣ ಮಾಡಿರುವ ಈ ರೆಪ್ಲಿಕಾಗಳು ಭಾರತ ಚೀನಾ ಗಡಿಯಿಂದ ಕೇವಲ 250 ಕಿಲೋಮೀಟರ್ ದೂರದಲ್ಲಿವೆ ಅಷ್ಟೇ. ಸ್ನೇಹಿತರೆ, ಇದನ್ನೆಲ್ಲ ನೋಡಿ ನಮ್ಮ ಭಾರತ ಫುಲ್ಲು ಅಲರ್ಟ್ ಆಗಿದ್ರೆ ಅಮೆರಿಕ ಮಾತ್ರ ಇದನ್ನ ನೋಡಿ ಫುಲ್ಲು ಶಾಕ್ ಆಗಿಬಿಟ್ಟಿದೆ. ಯಾಕಂದ್ರೆ ಅಮೆರಿಕದ ನೇವಲ್ ಇನ್ಸ್ಟಿಟ್ಯೂಟ್ ಅವರೇ ಹೇಳಿರುವ ಹಾಗೆ ಇವೆಲ್ಲವೂ ಕೂಡ ತನ್ನ ಅಮೆರಿಕನ್ ನೇವಿಯಲ್ಲಿ ಇರುವ ಅಡ್ವಾನ್ಸ್ ಆ್ಯಂಡ್ ಟಾಪ್ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳ ರೆಪ್ಲಿಕಾಗಳು. ಉದಾಹರಣೆಗೆ ಈ ಸ್ಯಾಟಲೈಟ್ ಚಿತ್ರವನ್ನೊಮ್ಮೆ ನೋಡಿ. ಇದು US ನೇವಿಯ ಅಡ್ವಾನ್ಸ್ ಜೆರಲ್ಡ್ ಫೋರ್ಡ್ ಏರ್ಕ್ರಾಫ್ಟ್ ಕ್ಯಾರಿಯರ್ನ ರೆಪ್ಲಿಕಾ. ಇದರ ಉದ್ದ, ಅಗಲ, ಆಕಾರ ಎಲ್ಲವೂ ಕೂಡ ಜೆರಲ್ಡ್ ಫೋರ್ಡ್ನ ರೀತಿಯೇ ಮಾಡಲಾಗಿದೆ. ಹಾಗೆಯೇ ಈ ಇನ್ನೊಂದು ಚಿತ್ರ US ನೇವಿಯ ಎರ್ಲೆ ಕ್ಲಾಸ್ನ ಡಿಸ್ಟ್ರಾಯರ್ನದ್ದು. ಇದರ ರೆಪ್ಲಿಕಾ ಅಂತೂ ಸೇಮ್ ಅದೇ ಥರ ಇದೆ. ಡಿಸ್ಟ್ರಾಯರ್ನ ನೋಸ್ನಲ್ಲಿರೋ ಫಾರ್ವರ್ಡ್ ಗನ್ಸ್, ಮಿಡ್ಲಲ್ಲಿರೋ ವರ್ಟಿಕಲ್ ಲಾಂಚ್ ಸಿಸ್ಟಮ್ನಿಂದ ಹಿಡಿದು ಕೊನೆಯಲ್ಲಿರೋ ಹೆಲಿಪ್ಯಾಡ್ ತನಕ ಎಲ್ಲವೂ ಡಿಟ್ಟೋ ಹಾಗೇ ಇದೆ. ಈ ಮತ್ತೊಂದು ಚಿತ್ರ US ನೇವಿಯ ನಿಮಿಟ್ಸ್ ಕ್ಲಾಸ್ ಏರ್ಕ್ರಾಫ್ಟ್ ಕ್ಯಾರಿಯರ್ನದ್ದು. ಇದರಲ್ಲೂ ಕೂಡ ಸೈಜ್ ಸ್ವಲ್ಪ ಒರಿಜಿನಲ್ಗಿಂತ ಸಣ್ಣದು ಮಾಡಿದ್ದಾರೆ ಅನ್ನೋದು ಬಿಟ್ಟರೆ ರಡಾರ್ ಸಿಸ್ಟಮ್ ಡೀಟೇಲ್ಸ್ ಎಲ್ಲ ಆಲ್ಮೋಸ್ಟ್ ನಿಮಿಟ್ಸ್ ಕ್ಲಾಸ್ನ ಏರ್ಕ್ರಾಫ್ಟ್ನ ಹಾಗೆ ಕಾರ್ಬನ್ ಕಾಪಿ ಮಾಡಿದ್ದಾರೆ. ಸ್ನೇಹಿತರೆ, ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದರೆ, ನಾನು ಈಗಾಗಲೇ ನಿಮಗೆ ತೋರಿಸಿದ ಈ US ನೇವಿಯ ಮೂರು ವಾರ್ಶಿಪ್ಗಳು ಕೂಡ ಚೀನಾದ ಬಳಿ ಇರೋ ಇಂಡೋ ಪೆಸಿಫಿಕ್ ಸಾಗರದಲ್ಲಿ ಡಿಪ್ಲಾಯ್ ಆಗಿವೆ. ಅದರಲ್ಲಿ ಎರಡು ಅತ್ಯಂತ ಘಾತಕ ಯುದ್ಧ ನೌಕೆಗಳು ಯಾವುದು ಅಂದರೆ ಅದು ನಿಮಿಟ್ಸ್ ಕ್ಲಾಸ್ ಮತ್ತು ಬುರ್ಕು ಕ್ಲಾಸ್ನ ಡಿಸ್ಟ್ರಾಯರ್ಗಳು. ಚೀನಾ ಇದ್ರದ್ದೇ ರೆಪ್ಲಿಕಾಗಳನ್ನು ತಯಾರು ಮಾಡಿರೋದು ಯಾವುದೇ ರೀತಿಯ ಕೋಇನ್ಸಿಡೆನ್ಸ್ ಅಂತೂ ಆಗಿರೋದಕ್ಕೆ ಚಾನ್ಸೇ ಇಲ್ಲ.
ಸ್ನೇಹಿತರೆ, ಅಸಲಿಗೆ ಇದರ ಹಿಂದೆ ಚೀನಾದ ಅತಿದೊಡ್ಡ ಸ್ಟ್ರಾಟಜಿಯೇ ಅಡಗಿದೆ. ಹೌದು, ಚೀನಾಗೆ ಇರುವ ಎರಡು ಅತಿದೊಡ್ಡ ತಲೆನೋವು ಯಾವುದಪ್ಪ ಅಂದರೆ ಅದು ಭಾರತ ಚೀನಾ ಬಾರ್ಡರ್ ಮತ್ತು ಇಂಡೋ ಪೆಸಿಫಿಕ್ನ ರೀಜನ್. ಸಮುದ್ರದ ವಿಷಯದಲ್ಲಿ ಚೀನಾ ಯಾವುದೇ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಪಾಲನೆ ಮಾಡೋದಿಲ್ಲ. ತನ್ನ ದೇಶದ ತಟಕ್ಕೆ ಹೊಂದಿರುವ ಇಡೀ ಇಂಡೋ ಪೆಸಿಫಿಕ್ ಸಮುದ್ರವೇ ಚೀನಾಗೆ ಸೇರಿದ್ದು ಅನ್ನೋದು ಅದರ ನಿಲುವು. ಇನ್ನು ನಮ್ಮ ಇಂಡಿಯಾ ಚೀನಾ ಬಾರ್ಡರ್ ವಿಷಯಕ್ಕೆ ಬಂದರೆ ಅಲ್ಲೂ ಚೀನಾ ಭಾರತದ ಅರುಣಾಚಲ ಪ್ರದೇಶ ಮತ್ತು ಅಕ್ಸಾಯ್ ಚೀನ್ ಭಾಗ ಇವೆರಡೂ ಕೂಡ ನಮಗೆ ಸೇರಿದ್ದು ಅಂತ ಚೀನಾ ದಿನಾ ತನ್ನ ತಗಾದೆಗಳನ್ನು ತೆಗಿತಾನೆ ಇರುತ್ತೆ. ಸ್ನೇಹಿತರೆ, ಹಾಗಾದ್ರೆ ಈಗ ಭಾರತ ಮತ್ತು ಅಮೆರಿಕದ ಮೇಲೆ ಚೀನಾ ದಾಳಿ ಮಾಡೋದಕ್ಕೆ ಸಿದ್ಧತೆ ಮಾಡ್ತಾ ಇದೆಯಾ ಅಂತ ನೀವು ಕೇಳೋದಾದ್ರೆ, ಇಬ್ಬರ ಮೇಲೆ ಒಂದೇ ಸಲಕ್ಕೆ ದಾಳಿ ಮಾಡೋದಕ್ಕೆ ಹೋದರೆ ಅದು ಸುಸೈಡ್ ಮಿಷನ್ ಆಗುತ್ತೆ ಅನ್ನೋದು ಚೀನಾಗೂ ಚೆನ್ನಾಗಿ ಗೊತ್ತು. ಆದರೆ ಅಮೆರಿಕದ ಜೊತೆಗಿನ ಯುದ್ಧಕ್ಕೆ ಮಾತ್ರ ಭರ್ಜರಿ ತಯಾರಿ ಮತ್ತು ಅಭ್ಯಾಸಗಳನ್ನು ನಡೆಸ್ತಾ ಇದೆ ಅನ್ನೋದನ್ನು ನಾವು ಅಮೆರಿಕದ ಈ ಡಮ್ಮಿ ಏರ್ಕ್ರಾಫ್ಟ್ಗಳನ್ನು ತಯಾರಿಸಿ ಅದರ ಮಧ್ಯ ಭಾಗಕ್ಕೆ ಹೊಡೆದಿರುವ ಮಿಸೈಲ್ ದಾಳಿಯ ಗುರುತುಗಳನ್ನು ನೋಡಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೋದು. ಹೌದು ಸ್ನೇಹಿತರೆ, ಇದ್ಯಾವುದು ಕೂಡ ಅಸಲಿ ವಾರ್ಶಿಪ್ಗಳಲ್ಲ. ಬದಲಿಗೆ ಅಮೆರಿಕದ ವಾರ್ಶಿಪ್ನ ಡಮ್ಮಿಗಳನ್ನು ಚೀನಾ ಕೆಲ ವರ್ಷಗಳ ಹಿಂದೆಯೇ ತನ್ನ ಮಿಸೈಲ್ ಟೆಸ್ಟ್ಗಾಗಿ ಬಳಕೆ ಮಾಡೋದಕ್ಕೆ ಶುರು ಮಾಡಿತ್ತು. ಆದರೆ ಈಗ ಅಮೆರಿಕದ ವಾರ್ಶಿಪ್ಗಳನ್ನೇ ಹೋಲುವ ಮತ್ತು ವಾರ್ಶಿಪ್ಗಳಲ್ಲಿ ಬಳಸುವ ಕೆಲ ಟೆಕ್ನಾಲಜಿಗಳನ್ನು ಕೂಡ ರೆಪ್ಲಿಕಾದಲ್ಲಿ ಅಳವಡಿಸಿ ಏರ್ಕ್ರಾಫ್ಟ್ ಮಾದರಿಯದ್ದೇ ಸ್ಟೀಲ್ ಪ್ಲೇಟ್ಗಳನ್ನು ಬಳಸಿ ತನ್ನ ಅತ್ಯಾಧುನಿಕ ಆಂಟಿಶಿಪ್ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿರುವ YJ-21 ಕ್ಷಿಪಣಿಗಳನ್ನು ಈ ರೆಪ್ಲಿಕಾದ ಮೇಲಕ್ಕೆ ಹೊಡೆದು ಅದರ ವೀಕ್ ಪಾಯಿಂಟನ್ನು ಕಂಡು ಹಿಡಿಯೋದಕ್ಕೆ ಚೀನಾ ದೇಶ ಅಭ್ಯಾಸ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, YJ-21 ಅನ್ನೋದು ಸಾಮಾನ್ಯ ಮಿಸೈಲ್ ಅಲ್ಲ. ಇದು ಇಡೀ ಒಂದು ಫ್ಲೋಟಿಂಗ್ ಸಿಟಿ ಅಂತಾನೆ ಕರೆಸ್ಕೊಳ್ಳೋ ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನು ಒಂದೇ ಕ್ಷಣದಲ್ಲಿ ಉಡಾಯಿಸಿ ಸಮುದ್ರದ ಆಳದಲ್ಲಿ ಮುಳುಗಿಸಲೆಂದೇ ನಿರ್ಮಾಣ ಮಾಡಿರುವ ಒಂದು ಹೈಪರ್ಸೋನಿಕ್ನ ಕ್ರೂಸ್ ಮಿಸೈಲ್. ಇದರ ರಿಯಲ್ ಟೆಸ್ಟ್ ಅನ್ನು ಸಮುದ್ರದಲ್ಲಿ ಮಾಡಬೇಕು ಅಂದರೆ ಅದಕ್ಕೊಂದು ರಿಯಲ್ ಏರ್ಕ್ರಾಫ್ಟ್ ಕ್ಯಾರಿಯರ್ ಕೂಡ ಬೇಕಾಗುತ್ತೆ. ಆದರೆ ನಿಮಗೆ ಅದರ ಬೆಲೆ ಗೊತ್ತೇ ಇರ್ಬೋದು, ಲಕ್ಷಾಂತರ ಕೋಟಿ ರೂಪಾಯಿಗಳಷ್ಟಾಗುತ್ತೆ. ಇದೇ ಕಾರಣಕ್ಕೆ ಚೀನಾ ತನ್ನ ಟಕ್ಲಮಕ ಡೆಸರ್ಟ್ ಮತ್ತು ಅಮೆರಿಕನ್ ಶಿಪ್ ರೆಪ್ಲಿಕಾಗಳನ್ನು ಬಳಸಿ ತನ್ನ ಮಿಸೈಲ್ಗಳನ್ನು ಟೆಸ್ಟ್ ಮಾಡ್ತಾ ಇದೆ. ಚೀನಾ ಈ ಟಕ್ಲಮಕನ್ ಡೆಸರ್ಟ್ ಅನ್ನು ಇಂಡೋ ಪೆಸಿಫಿಕ್ ಸಾಗರದ ಹಾಗೆ ಬಳಕೆ ಮಾಡಿಕೊಂಡು ಕೇವಲ ಅಮೆರಿಕದ ವಾರ್ಶಿಪ್ ರೆಪ್ಲಿಕಾಗಳನ್ನು ಮಾತ್ರ ಟಾರ್ಗೆಟ್ ಮಾಡ್ತಾ ಇಲ್ಲ. ಬದಲಿಗೆ ಭಾರತದ ಕೆಲ ಏರ್ ಬೇಸ್ಗಳನ್ನು ಹೋಲುವ ರನ್ವೇಗಳು, ರಡಾರ್ ಸಿಸ್ಟಮ್ಗಳು, ಹೈವೇಗಳು, ರೈಲ್ವೆ ಟ್ರ್ಯಾಕ್ಗಳು, ಪವರ್ ಗ್ರಿಡ್ ಮುಂತಾದ ಹಲವಾರು ರೀತಿಯ ರೆಪ್ಲಿಕಾಗಳನ್ನು ರಚಿಸಿ ಅದರ ಮೇಲೆ ವಾರ್ ಪ್ರಾಕ್ಟೀಸ್ ಕೂಡ ನಡೆಸ್ತಾ ಇದೆ. ಈ ರೀತಿಯ ಪ್ರಾಕ್ಟೀಸ್ನಿಂದಾಗಿ ನಾವು ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಪಾಕಿಸ್ತಾನಕ್ಕೆ ಮಾಡಿದ ಹಾಗೆ ಮೊದಲು ರಡಾರ್ ಸಿಸ್ಟಮ್ ಮತ್ತು ಪವರ್ ಗ್ರಿಡ್ಸ್ ಮೇಲೆ ದಾಳಿಗಳನ್ನು ಮಾಡಿ ಯುದ್ಧ ಶುರುವಾಗೋದಕ್ಕೆ ಮುಂಚೆನೇ ನಾವು ಭಾರತದ ವಿರುದ್ಧ ಮುನ್ನಡೆಯನ್ನು ಸಾಧಿಸಬಹುದು ಅನ್ನೋದು ಚೀನಾದ ಲೆಕ್ಕಾಚಾರ. ಅಷ್ಟೇ ಅಲ್ಲದೆ ಚೀನಾ ಭಾರತದ ಗಡಿಯಲ್ಲಿ ಸಿಟಿ ಲೆವೆಲ್ಗೆ ರೋಡ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಕೂಡ ಬಿಲ್ಡ್ ಮಾಡಿದೆ. ಬರೀ 10 ನಿಮಿಷಗಳಲ್ಲಿ ಚೀನಾದ ಫೈಟರ್ ಜೆಟ್ಗಳು ನಮ್ಮ ಭಾರತದ ಗಡಿಯೊಳಗೆ ಬರ್ಬೋದು. ಅಷ್ಟು ಹತ್ತಿರದಲ್ಲಿ ಏರ್ ಬೇಸ್ಗಳನ್ನು ಕೂಡ ನಿರ್ಮಾಣ ಮಾಡಿದೆ. ಭಾರತ ಮತ್ತು ಚೀನಾದ ಗಡಿ ನಿಯಂತ್ರಣ ರೇಖೆಯಲ್ಲಿ ಸೆಕ್ಯೂರಿಟಿಗಾಗಿ ರೋಬೋಟ್ ಸೋಲ್ಜರ್ಗಳನ್ನು ಕೂಡ ಈಗ ಚೀನಾ ಬಳಕೆ ಮಾಡ್ತಾ ಇದೆ. ಸರಿ, ಹಾಗಾದ್ರೆ ಚೀನಾ ಇಷ್ಟೆಲ್ಲ ಮಾಡ್ತಾ ಇರುವಾಗ ನಮ್ಮ ಭಾರತ ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಕುಳಿತಿದೆಯಾ? ಖಂಡಿತ ಇಲ್ಲ. ನಮ್ಮ ಭಾರತ ಕೂಡ ಇಂಡೋ ಚೀನಾ ಬಾರ್ಡರ್ನಲ್ಲಿ ಗಲ್ವಾನ್ ಘರ್ಷಣೆ ಆದ ಬಳಿಕ ಡೆವಲಪ್ಮೆಂಟ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ನಿರ್ಮಾಣದ ವೇಗವನ್ನು ಹೆಚ್ಚಿಸಿದೆ. ಹಲವಾರು ಟನೆಲ್ಸ್ ಮತ್ತು ರೋಡ್ಗಳು, ಏರ್ ಬೇಸ್ಗಳು ಮುಂತಾದ ಪ್ರಮುಖ ನಿರ್ಮಾಣಗಳು ಕೂಡ ಆಗಿವೆ. ಆದರೆ ನಮ್ಮ ಡೆವಲಪ್ಮೆಂಟ್ ಸ್ಪೀಡ್ ಮತ್ತು ವಾರ್ ಪ್ರಾಕ್ಟೀಸನ್ನು ನಾವು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗೋ ಅಗತ್ಯ ಈಗ ನಮ್ಮ ಭಾರತಕ್ಕೆ ಖಂಡಿತನೇ ಇದೆ. ಹೌದು ಸ್ನೇಹಿತರೆ, ಮುಂದೆ ಭವಿಷ್ಯದಲ್ಲಿ ಆಗಲಿರುವ ಒಂದು ಅತಿದೊಡ್ಡ ಯುದ್ಧಕ್ಕೆ ಚೀನಾ ದೇಶ ಈಗಾಗಲೇ ತನ್ನ ಸಿಗ್ನೇಚರನ್ನು ಕೂಡ ಮಾಡಿದೆ. ಅಭ್ಯಾಸ ಕೂಡ ಶುರು ಮಾಡ್ಕೊಂಡ್ಬಿಟ್ಟಿದೆ. ಬೇಕಿದ್ರೆ ನನ್ನ ಈ ಮಾತುಗಳನ್ನು ನೀವು ಬರೆದಿಟ್ಕೊಳ್ಳಿ. ಗೋಮುಖ ವ್ಯಾಘ್ರನಾದ ನರಿಬುದ್ಧಿಯ ಚೀನಾ ಎಲ್ಲ ಸರಿ ಇರುವಾಗಲೇ ಅಚಾನಕ್ಕಾಗಿ ಒಂದು ದಿನ ಯಾವುದೇ ಪೂರ್ವ ಸೂಚನೆಯನ್ನು ಕೂಡ ನೀಡದೆ ಭಾರತದ ಜೊತೆ ಯುದ್ಧಕ್ಕೆ ಬಂದು ನಿಂತುಬಿಡುತ್ತೆ. ಇವತ್ತಲ್ಲ ನಾಳೆ ಭಾರತ ಮತ್ತು ಚೀನಾ ಹಾಗೂ ಅಮೆರಿಕ ಮತ್ತು ಚೀನಾ ನಡುವೆ ಯುದ್ಧ ಆಗೋದು ಮಾತ್ರ ಶತನಿಶ್ಚಿತ. ಅದಕ್ಕಾಗಿ ನಮ್ಮ ಭಾರತ ಇವತ್ತಿಂದಲ್ಲ, ಈ ಗಳಿಗೆಯಿಂದಲೇ ಚೀನಾವನ್ನು ಎದುರಿಸಲು ಎಲ್ಲ ರೀತಿಯ ಉತ್ಕೃಷ್ಟ ಸಿದ್ಧತೆಗಳನ್ನು ಮಾಡಿಕೊಳ್ಳೋದು ತುಂಬಾನೇ ಅಗತ್ಯ. ಚೀನಾದ ಈ ಟಕ್ಲಮಕಾನ್ ಡೆಸರ್ಟ್ ಮತ್ತು ಇಂಡೋ ಪೆಸಿಫಿಕ್ನ US ನೇವಿಯ 7th fleet ಮೇಲೆ ನೇರವಾಗಿ ಗುರಿ ಇಟ್ಟಿರುವ ಚೀನಾ ದೇಶದ ಮೇಲೆ ಗಮನ ಕೊಡಬೇಕಾಗಿದ್ದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಹಾಶಯ ತನ್ನದೇ ಆದ ಟ್ಯಾರಿಫ್ ವಾರ್ನಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಏನೇ ಆಗಲಿ, ನಮ್ಮ ತಲೆಗೆ ನಮ್ಮದೇ ಕೈ ಅನ್ನೋ ಹಾಗೆ ನಮ್ಮ ದೇಶದ ರಕ್ಷಣೆಯನ್ನು ಕೂಡ ನಾವೇ ಮಾಡ್ಕೋಬೇಕು. ಇದು ಭಾರತೀಯರಾದ ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಈ ನರಿಬುದ್ಧಿಯ ಚೀನಾ ಮತ್ತು ಅಮೆರಿಕದ ಮೇಲೆ ನಾನು ಕೂಡ ನನ್ನ ಒಂದು ಕಣ್ಣನ್ನು ಸದಾ ಇಟ್ಟಿರ್ತೀನಿ. ಹಾಗೆಯೇ ಪ್ರತಿದಿನ ಇಂತಹ ನ್ಯಾಷನಲ್ ಸೆಕ್ಯೂರಿಟಿ, ಡಿಫೆನ್ಸ್ ಮತ್ತು ಜಿಯೋಪಾಲಿಟಿಕ್ಸ್ಗಳಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ವಿವರವಾಗಿ ನಿಮಗೆ ನೀಡ್ತಾ ಇರ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನರಿಬುದ್ಧಿಯ ಈ ಚೀನಾದ ಮಾಸ್ಟರ್ ಪ್ಲಾನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.